Hi everyone, welcome back to Geetha mini vlogs. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶರಣರ ನಾಡಿನ ಸಿದ್ಧಗಂಗಾ ಶಿವಾರಾಧನೆಗೆ ಪ್ರಸಿದ್ಧವಾಗಿರುವ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠ. ನಿಮಗೆ ಗೊತ್ತಿರೋ ಹಾಗೆ ಈಗ ಮಠದಲ್ಲಿ ಜಾತ್ರೆ ನಡೀತಿದೆ ಅಲ್ವಾ? ಸಿದ್ಧಗಂಗಾ ಮಠ ಜಾತ್ರೆ ಪ್ರತಿ ವರ್ಷ ಮಹಾಶಿವರಾತ್ರಿ ಸಮಯದಲ್ಲಿ ನಡೆಯುತ್ತೆ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ಜಾತ್ರೆ ಶ್ರೀ ಕ್ಷೇತ್ರದ ವಿಶೇಷ ಆಚರಣೆ. ಹತ್ತು ದಿನಗಳ ಕಾಲ ನಡೆಯುವ ಈ ಉತ್ಸವಕ್ಕೆ ದೇಶ ಎಲ್ಲೆಡೆಗಳಿಂದ ಭಕ್ತರು ಬರುತ್ತಾರೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಉದ್ದಾನ ಶಿವಯೋಗಿಗಳಿಂದ ಸಣ್ಣ ಮಟ್ಟದಲ್ಲಿ ಈ ಜಾತ್ರೆ ಆರಂಭಗೊಂಡಿತು. ಈ ಸಂದರ್ಭದಲ್ಲಿ ರಥೋತ್ಸವ, ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಜಾತ್ರೆ ತುಂಬ ಅಂಗಡಿಗಳಿದ್ವು ಮತ್ತು ಶ್ರೀಮಠದಲ್ಲಿ ಲೈಟಿಂಗ್ಸ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು. ಮನಸ್ಸಿಗೊಂಥರ ನೆಮ್ಮದಿ ಅನ್ನಿಸ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ಅಂತ. ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ. ನಾವು ಅಲ್ಲಿಗೆ ಹೋದಾಗ ಮೆರವಣಿಗೆ ಸ್ಟಾರ್ಟ್ ಆಗ್ತಿತ್ತು. ಇನ್ನು ಅವಾಗಿನ್ನು ಸ್ವಾಮೀಜಿ ಕಾಲಿಗೆಲ್ಲ ಆಶೀರ್ವಾದ ಪಡ್ಕೊಳ್ಳೋರು ಆಶೀರ್ವಾದ ಪಡ್ಕೊತಿದ್ರು. ನನಗೆ ತುಂಬ ಇಷ್ಟ ಆಗ್ತಿದ್ದಿದ್ದು ಯಾರಂದರೆ ಶಿವಕುಮಾರ್ ಸ್ವಾಮೀಜಿ. ಏಕೆಂದರೆ ನಾವು ಅವ್ರಿಗೆ ಕಾಲಿಗೆ ಬೀಳಕ್ಕೆ ಹೋಗ್ತಾಯಿದ್ವಿ ನಾವು ಅವರು ಸ್ಕೂಲ್ಗೆ ಹೋಗಬೇಕಾದ್ರೆ. ಅವ್ರು ನಮಗೆ ಆಶೀರ್ವಾದ ಮಾಡಿಬಿಟ್ಟು ಕಲ್ಲು ಸಕ್ಕರೆ ಮತ್ತು ಆಪಲೆಲ್ಲ ಕೊಡ್ತಾಯಿದ್ರು. ಎಷ್ಟು ಮಕ್ಕಳನ್ನ ಎಷ್ಟು ಇಷ್ಟಪಡೋರಂದರೆ ತುಂಬ ಇಷ್ಟಪಡ್ತಾಯಿದ್ರು ಮಕ್ಕಳನ್ನ. ಹಾಗೆ ಹೇಳೋರು, ಚೆನ್ನಾಗಿ ಓದಬೇಕು ಅಂತ ಎಲ್ಲ ಹೇಳ್ತಿದ್ರು. ಸೊ ನಾನು ಮಠಕ್ಕೆ ಹೋದಾಗ ನನಗೆ ನೆನಪಾಗಿದ್ದು ಸ್ಕೂಲ್ ಲೈಫು. ಏಕೆಂದರೆ ನನ್ನ ಫ್ರೆಂಡ್ಸ್ ಮೂರು ಜನ ಇದ್ವಿ, ನಾವು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ. ಮಠದ ಜಾತ್ರೆ ಬಂತು ಅಂದರೆ ನಾವು ಮೂರು ಜನ ಒಟ್ಟಿಗೆ ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡು ಬರ್ತಾಯಿದ್ವಿ. ಅಷ್ಟು ಇಷ್ಟ ಆಗ್ತಿತ್ತು ಆವಾಗ ನಮಗೆ ಜಾತ್ರೆ ಅಂದರೆ. ಈಗಲೂ ಅದೇ ಥರ ಎಲ್ಲ ಇದೆ. ಅಂಗಡಿಗಳು ಜಾಸ್ತಿ ಆಗಿದೆ, ಆದರೆ ಸಾಂಪ್ರದಾಯಿಕವಾಗಿ ಮಾಡ್ತಿದ್ದಂತಹ ಉತ್ಸವಗಳು ಅದೇ ರೀತಿ ನಡೀತಾ ಇದೆ. ಮತ್ತು ಡೋಲೆಲ್ಲ ಬಡಿತಾ ಇದ್ದಾರೆ, ಕಂಸಾಳೆಗೆ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ನನಗಂತೂ ಮಕ್ಕಳು ತುಂಬ ಇಷ್ಟ ಆದ್ರಪ್ಪ. ಏಕೆಂದರೆ ಅಷ್ಟು ಚೆನ್ನಾಗಿ ಒಬ್ಬೊಬ್ಬರು ಒಂದೊಂದು ಸ್ಟೇಜಲ್ಲೂ ಒಂದೊಂದು ಮಕ್ಕಳು ಒಂದೊಂದು ವಿಭಿನ್ನತೆ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅದೇ ಥರ ಅವ್ರ ಪರ್ಫಾರ್ಮೆನ್ಸು ಸಹ ತುಂಬ ಸಖತ್ತಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಅನ್ಕೊ ನೋಡಿ ಖುಷಿಪಟ್ಟೆ.
ಮಕ್ಳಿಗೆ ಇಷ್ಟ ಆಗುವಂಥ ಪಿಪಿ ಎಲ್ಲ ಮಾರ್ತಾಯಿದ್ರು. ಮತ್ತು ನನಗೆ ಇದಂತೂ ತುಂಬ ಅಟ್ರಾಕ್ಟಿವ್ ಆಗಿ ಇಷ್ಟ ಆಯ್ತಪ್ಪ. ಮತ್ತು ಇಲ್ಲೊಬ್ಬರು ಭರತನಾಟ್ಯ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಗೊತ್ತಾ, ನನಗಂತೂ ತುಂಬ ಖುಷಿ ಆಯಿತು. ಇದು ನಾನು ಓದಿದಂಥ ಹೈಸ್ಕೂಲ್. ಈ ಜಾಗ ನೋಡಿದ ತಕ್ಷಣ ನನಗೆ ಹಳೇದೆಲ್ಲ ನೆನಪಾಗೋಯ್ತು ಗೊತ್ತಾ. ನನ್ನ ಫ್ರೆಂಡ್ಸ್ ಎಲ್ಲ, ನಮ್ಮ ಸ್ಕೂಲ್ ಸರ್ ಆಗಿರ್ಬೋದು, ಮೇಡಮ್ಸ್ ಆಗಿರ್ಬೋದು, ತುಂಬ ನೆನಪಾಗೋದ್ರು. ಇಲ್ಲಿ ನಾನು ಓದಿದ್ದು ಕ್ಲಾಸ್ ರೂಮ್ಸ್ ನೋಡಿ ಎಷ್ಟು ನೆನಪಾಯ್ತು ಗೊತ್ತಾ. ಆದರೆ ತುಂಬ ಖುಷಿ ಆಯಿತು, ಮನಸ್ಸಿಗೊಂಥರ ನೆಮ್ಮದಿ ಅನ್ನಿಸ್ತು. ಮತ್ತು ನನ್ನ ಹಳೆ ನೆನಪುಗಳು ಮರುಕಳಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲೈಟಿಂಗ್ಸ್ ಅಂದರೆ, ಎಂಥವ್ರಿಗೂ ಖುಷಿ ಆಗುತ್ತೆ ಅಲ್ಲ ಲೈಟಿಂಗ್ಸ್ನ ನೋಡ್ತಾ ಇದ್ದರೆ, ತುಂಬ ಖುಷಿ ಆಗುತ್ತೆ. ಮತ್ತು ನಾವಿಲ್ಲಿ ಮೆರವಣಿಗೆ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿ ದೇವ್ರ ಹತ್ರ ಬಂದ್ವಿ. ಇಲ್ಲಿ ಮಕ್ಕಳು ಕೈದಿಂದ ವಿವಿಧ ಶೈಲಿಗಳಲ್ಲಿ ಮತ್ತು ಮೆಮೊರೀಸು ತುಂಬ ನೆನಪಾಯಿತು. ನನ್ನ ಫ್ರೆಂಡ್ಸ್ ಎಲ್ಲ ಈ ಥರ ನೋಡಿ.
ಅದರಲ್ಲೂ ಈ ಮಕ್ಕಳಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಅದನ್ನಷ್ಟು ಭಾರ ಇರುತ್ತೆ, ಆದರೂ ಅದನ್ನು ಹೊತ್ಕೊಂಡು ಎಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡ್ತಿದ್ರು ಗೊತ್ತಾ? ತುಂಬ ಖುಷಿ ಆಗ್ತಾಯಿತ್ತು.
ಮೆರವಣಿಗೆ ದೇವ್ರಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ರು.